ಎಲ್ಲರಿಗೆ ಶುಭೋದಯ.
Good morning, sir.
ನನ್ನ ಹೆಸರು ಕೆ ಬಸವರಾಜ. ನಾನು ರಾಯಲ್ ಶಿಕ್ಷಣ ಮಹಾವಿದ್ಯಾಲಯದ ಬಿ ಇ ಡಿ ಪ್ರಥಮ ವರ್ಷದ ಪ್ರಾಶಿಕ್ಷಣ ಅಂತ ಇದ್ದು, ನಾನಿವತ್ತು ಒಂಬತ್ತನೇ ತರಗತಿಯಲ್ಲಿ ಸಮಾಜ ವಿಜ್ಞಾನದ ಒಂಬತ್ತನೇ ತರಗತಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ವಿವರಣೆ ನೀಡುತ್ತಿದ್ದೇನೆ. ಅದರಲ್ಲಿ ಸರ್ವಶ್ರೇಷ್ಠನಾದ ವಿಜಯನಗರ ಸಾಮ್ರಾಜ್ಯದ ಸರ್ವಶ್ರೇಷ್ಠನಾದ ಕೃಷ್ಣದೇವರಾಯನ ಬಗ್ಗೆ ತಿಳಿಸಿಕೊಡ್ತಿದ್ದೇನೆ. ಶ್ರೀಕೃಷ್ಣ ದೇವರಾಯನು ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ, ಹೌದಾ? ಪ್ರಸಿದ್ಧ ದೊರೆ. ಇವರ ತಂದೆಯ ಹೆಸರು ಶ್ರೀ ಶ್ರೀಕೃಷ್ಣ ದೇವ ಶ್ರೀಕೃಷ್ಣ ದೇವರಾಯನ ತಂದೆಯ ಹೆಸರು ನರಸನಾಯಕ. ತಾಯಿ ಹೆಸರು ನಾಗಲಾಂಬಿಕೆ. ತಾಯಿ ಹೆಸರು ನಾಗಲಾಂಬಿಕೆ. ಇವರು ಶ್ರೀಕೃಷ್ಣ ದೇವರಾಯ ಮತ್ತು ನರಸನಾಯಕ ಮತ್ತು ನಾಗಲಾಂಬಿಕೆ ಇವರು ತುಳುವ ಸಂತತಿಗೆ ಸೇರಿದವರು. ಯಾವ ಸಂತತಿಗೆ? ತುಳುವ ಸಂತತಿಗೆ ಸೇರಿದವರು. ಇವರು ತುಳುವ ತುಳುವ ಸಂತತಿಗೆ ಸೇರಿದವರು. ಶ್ರೀಕೃಷ್ಣ ದೇವರಾಯನು ಹದಿನಾಲ್ಕುನೂರ ಹದಿನಾಲ್ಕುನೂರ ಎಪ್ಪತ್ತೊಂದು ಜನವರಿ ಜನವರಿ ಹದಿನೇಳನೇ ತಾರೀಕು ಜನವರಿ ಜನವರಿ ಹದಿನೇಳನೇ ತಾರೀಕು ಜನ್ಮವಾಗುತ್ತಾ. ಇವನು ಹತ್ತೊಂಬತ್ತು ನೂರ ಇವರು ಹದಿನೈದು ನೂರ ಒಂಬತ್ತರಲ್ಲಿ ಪಟ್ಟಾಭಿಷೇಕ ಆಗುತ್ತಾ. ಶ್ರೀಕೃಷ್ಣ ದೇವರದು ಒಂಬೈನೂರ ಹದಿನೈದು ನೂರ ಒಂಬತ್ತರಲ್ಲಿ ಪಟ್ಟಾಭಿಷೇಕ ಆಗುತ್ತಾ. ಸುಮಾರು ಒಂಬೈ ಹದಿನೈದು ನೂರ ಒಂಬತ್ತರಿಂದ ಹದಿನೈದು ನೂರ ಇಪ್ಪತ್ತೊಂಬತ್ತರವರೆಗೆ ಆಳ್ವಿಕೆ ನಡೆಸ್ತಾರೆ. ಇವನ ಸಮಕಾಲೀನಾದ ಅಶೋಕ, ಸಮುದ್ರಗುಪ್ತ, ಹರ್ಷವರ್ಧನ ಇವರ ಸಮಕಾಲೀನಾದ ಶ್ರೀಕೃಷ್ಣ ದೇವರನ್ನು ಸುಮಾರು ಇಪ್ಪತ್ತು ವರ್ಷಗಳ ಕಾಲದಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನು ಆಡಳಿತ ನಡೆಸ್ತಾರೆ. ಹಾಗಾಗಿ ಅಧಿಕಾರಕ್ಕೆ ಬಂದ ಅಧಿಕಾರಕ್ಕೆ ಬಂದ ಶ್ರೀಕೃಷ್ಣ ದೇವರಾಯನು ಮೊಟ್ಟ ಮೊದಲನೇ ಬಾರಿಗೆ ಉಮ್ಮತ್ತೂರಿನ ಗಂಗಾರಾಜನನ್ನು ಸೋಲಿಸಿ ಉಮ್ಮತ್ತೂರನ್ನು ವಶಪಡಿಸ್ಕೊಳ್ತಾನೆ. ಎಷ್ಟರಾಗ? ಹತ್ತೊಂಬತ್ತು ನೂರ ಅಲ್ಲ ಹದಿನೈದು ನೂರ ಹತ್ತರಲ್ಲಿ ಉಮ್ಮತ್ತೂರಿನ ಉಮ್ಮತ್ತೂರಿನ ಗಂಗಾರಾಯನನ್ನು ಸೋಲಿಸ್ತಾನೆ. ಗಂಗಾರಾಯನನ್ನು ಸೋಲಿಸಿ ಉಮ್ಮತ್ತೂರನ್ನು ವಶಪಡಿಸ್ಕೊಳ್ತಾನೆ. ಇದಾದ ನಂತರ ಇಲ್ಲಿ ಕೇಳ್ರಿ,
ಕೇಳ್ರಿ ಕೇಳ್ರಿ.
ಉಮ್ಮತ್ತೂರನ್ನು ವಶಪಡಿಸಿಕೊಂಡ ನಂತರ ಅದೇ ವರ್ಷದಲ್ಲಿ ರಾಯಚೂರು ದೋಹ ಪ್ರದೇಶ ಅಂದ್ರೆ ರಾಯಚೂರು ಜಿಲ್ಲೆಯ ದೋಹ ಪ್ರದೇಶ ಅಂದ್ರೆ ಕೃಷ್ಣ ಮತ್ತು ತುಂಗಭದ್ರಾ ನದಿಯನ್ನು ದೋಹ ಪ್ರದೇಶ ಅಂತ ಕರೀತಾರೆ, ಹೌದಾ? ಆ ದೋಹ ಪ್ರದೇಶವನ್ನು ವಶಪಡಿಸಿಕೊಂಡು ಬಂಧನದಲ್ಲಿದ್ದ ಮಹಮ್ಮದ್ ಶಾನನ್ನು ಬಿಡುಗಡೆಗೊಳಿಸಿ ಅವನು ಇದು ಬಹುಮನಿ ಸಾಮ್ರಾಜ್ಯದ ಸುಲ್ತಾನನಾಗಿ ಮಾಡ್ತಾನೆ. ಬಹುಮನಿ ಸಾಮ್ರಾಜ್ಯದ ಸುಲ್ತಾನನಾಗಿ ಮಾಡ್ತಾನೆ. ಅಂದ್ರೆ ಸಾಮ್ರಾಜ್ಯದ ರಾಜನನ್ನಾಗಿ.
ಮಾಡ್ತಾನೆ. ರಾಜನಾಗಿ ಮಾಡ್ತಾನೆ. ಯಾರನ್ನ? ಮಹಮ್ಮದ್ ಮಹಮ್ಮದ್ ಶಾ ಮಹಮ್ಮದ್ ಶಾನನ್ನು ರಾಜನನ್ನಾಗಿ ಮಾಡ್ತಾನೆ. ಶ್ರೀಕೃಷ್ಣ ದೇವರನ್ನು ಸುಮಾರು ಇಪ್ಪ ಇಪ್ಪತ್ತು ವರ್ಷ ಆಳ್ವಿಕೆ ನಡೆಸ್ತಾನಲ್ಲ, ಇಪ್ಪತ್ತು ವರ್ಷದಲ್ಲಿ ಅವನು ಸುಮಾರು ಹದಿನಾಲ್ಕು ಹದಿನಾಲ್ಕು ಯುದ್ಧಗಳನ್ನು ಕೈಗೊಳ್ತಾನೆ. ಅದರಲ್ಲಿ ಪ್ರಮುಖವಾದ ಯುದ್ಧ ಅಂತಂದ್ರೆ ಒರಿಸ್ಸಾದ ಗಜಪತಿ ಪ್ರತಾಪ್ ರುದ್ರನ ರುದ್ರನ ಮಾಡಿದಂಥ ಯುದ್ಧ ಅದು ಪ್ರಮುಖವಾಗಿರ್ತ. ಅದು ಒರಿಸ್ಸಾದ ರಾಜಧಾನಿ ಮತ್ತು ಕಳಿಂಗದ ಮೇಲೆ ದಾಳಿ ಮಾಡ್ತಾನೆ. ಎಷ್ಟ್ರಾಗ? ಹದಿನೈದು ನೂರ ಹನ್ನೆರಡರಿಂದ ಹದಿನೈದು ನೂರ ಹದಿನೆಂಟರವರೆಗೆ ಆಳ್ವಿಕೆ ಮಾಡ್ ಆಡಿರ್ತಾನೆ, ದಾಳಿ ಮಾಡ್ತಾನ. ಅಲ್ಲಿರ್ತಕ್ಕಂಥ ಒರಿಸ್ಸಾದ ಗಜಪತಿ ದೇವರುದ್ರನನ್ನು ಸೋಲಿಸಿ ತನ್ನ ಮಗಳಾದ ಜಗನ್ಮೋಹಿನಿಯನ್ನು ಮದುವೆ ಮಾಡಿ ಪ್ರತಾಪ್ ರುದ್ರನ ಅಲ್ಲಿ ಶರಣಾಗಿ ತನ್ನ ಮಗಳನ್ನು ಶ್ರೀಕೃಷ್ಣ ದೇವರನ್ನೇ ಕೊಟ್ಟು ಮದುವೆ ಮಾಡ್ತಾನೆ. ಅವರ ಹೆಸರು ಅವರ ಹೆಸರು ಜಗನ್ಮೋಹಿನಿ. ಅದೇ ನೆನಪಿಯಾಗಿ ಸೂರ್ಯ ಒರಿದ ಕೋನಾರ್ಕನ ಸೂರ್ಯ ದೇವಾಲಯ ಐತಲ್ಲ, ಅದೇ ಅದೇ ತರಹದ ಒಂದು ಹಂಪಿಯಲ್ಲಿ ಒಂದು ವಿಗ್ರಹ ಕಟ್ತಾನೆ. ಅದುವೇ ಇದು ಕಲ್ಲಿನ ರಥ. ಹೌದಾ? ಕಲ್ಲಿನ ರಥವನ್ನು ಕಟ್ಟಿಸ್ತಾನೆ. ಅದಾದ ನಂತರ ಶ್ರೀಕೃಷ್ಣ ದೇವರಾಯನು ಶ್ರೀಕೃಷ್ಣ ದೇವರನು ಅವನ ಪ್ರಮುಖ ಕೃತಿಗಳು ಕೃತಿಗಳು ಬಂದ್ಬಿಟ್ಟು ಅಮುಕ್ತ ಮೌಲ್ಯ, ಅಮುಕ್ತ ಮೌಲ್ಯ, ಅಮುಕ್ತ ಮೌಲ್ಯ, ಜಾಂಬವತಿ ಕಲ್ಯಾಣ, ಜಾಂಬವತಿ ಕಲ್ಯಾಣ ಮತ್ತು ಉಷಾ ಪರಿಣಯ. ಇವರು ಶ್ರೀಕೃಷ್ಣ ದೇವರನ ಬಿರುದು, ಶ್ರೀಕೃಷ್ಣ ದೇವರ ಕೃತಿಗಳು. ಅದೇ ರೀತಿಯಾಗಿ ಶ್ರೀಕೃಷ್ಣ ದೇವರ ಪ್ರಮುಖ ಬಿರುದಾದ ಶ್ರೀಕೃಷ್ಣ ದೇವರನ್ನು ರಾಯಚೂರನ್ನು ಗೆದ್ದ ನಂತರ ರಾಯಚೂರನ್ನು ಗೆದ್ದ ನಂತರ ಮಹಮ್ಮದ್ ಶಾನನ್ನು ಬಹುಮನಿ ಸುಲ್ತಾನನಾಗಿ ಮಾಡ್ತಾನಲ್ಲ, ಅದರ ನೆನಪಾಗಿ ಅವನು ಶ್ರೀಕೃಷ್ಣ ದೇವರಾಯವನ್ನು ಯುವರಾಜ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಪಡಿತಾನೆ. ಯಾವ ಬಿರುದು? ಯುವನರಾಜ ಯುವನರಾಜ ಪ್ರತಿಷ್ಠಾಪನಾಚಾರ್ಯ ಪ್ರತಿಷ್ಠಾಪನಾಚಾರ್ಯ ಅಂತ ಕರೀತಾರೆ. ಹೌದಾ? ಇಷ್ಟೊತ್ತು ಶ್ರೀಕೃಷ್ಣ ದೇವರನ್ನ ಅಧ್ಯಯನ ಮಾಡಿದ್ರಲ್ಲ, ಶ್ರೀಕೃಷ್ಣ ದೇವರನ್ನು ಫೋಟೋ ನೋಡಿಸ್ತಿದ್ದೇನೆ ಈಗ. ಶ್ರೀಕೃಷ್ಣ ದೇವರು ಯಾರು ನೋಡಿದ್ರಿ? ಯಾರು ನೋಡಿದ್ರಿ?
ಇವ್ರ್ಯಾರು? ಇವ್ರ್ಯಾರು? ಜೋರಾಗಿ. ಶ್ರೀಕೃಷ್ಣ ದೇವರಾಯ. ಇವರು ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಮತ್ತು ಶ್ರೇಷ್ಠ ದೊರೆ, ಹೌದಾ? ಇವರು ತುಳುವ ಸಂತತಿಗೆ ಸೇರಿದವರು. ಈಗ ನಿಮ್ಮನ್ನು ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀರಾ? ಕ್ವಶನ್ ಕೇಳ್ತೀನಿ, ಕ್ವಶನ್ ಆನ್ಸರ್ ಮಾಡ್ತೀನಿ.
ನೀವು ಕೇಳ್ರಿ.
ಅದು ಆನ್ಸರ್ ಅದಕ್ಕೆ. ನೆಕ್ಸ್ಟ್, ಶ್ರೀಕೃಷ್ಣ ದೇವ ಶ್ರೀಕೃಷ್ಣ ದೇವರಾಯರ ತಾಯಿ.